Raichuru ಜಿಲ್ಲೆಯ ದೇವದುರ್ಗ ನಗರದ ಬಸವೇಶ್ವರ ಕಾಲೋನಿ ಅಕ್ಷರಶಃ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ. ಇನ್ನು ಈ ಕಾಲೋನಿಯಲ್ಲಿ ನೀರು ಹರಿಯಲು ಯಾವುದೇ ಚರಂಡಿ ವ್ಯವಸ್ಥೆ ಹಾಗೂ ಮಳೆಯ ನೀರು ಹೊರಹೋಗಲು ಸರಿಯಾದ ವ್ಯವಸ್ಥೆ ಇಲ್ಲದಿರುವುದು ವಿಪರ್ಯಾಸವೇ ಸರಿ ಎಂಬಂತೆ ಆಗಿದೆ. ಇನ್ನು ಗ್ರಾಮದ ಸಮಸ್ಯೆಗೆ ಈಡೆನ್ಸ್ ವಾಹಿನಿ ದನಿಯಾಗಿತ್ತು. ಪುರಸಭೆ ಅಧಿಕಾರಿಗಳಿಗೆ ಸಮಸ್ಯೆಗಳ ಮನವರಿಕೆ ಮಾಡುವಲ್ಲಿ ಯಶಸ್ವಿ ಕೂಡ ಆಗಿದೆ.
ಆಯ್ತು, ನಮ್ಮ ಮರಿಲಿಂಗ ಬಸವರಾಜ್ ಅಲ್ಲ.
ಸರ್, ಕುಂತ್ಕೊಂಡು ಮಾತಾಡಿ ಸಮಸ್ಯೆ ಬಗೆಹರಿಸೋದು. ಸಮಸ್ಯೆ ಯಾವುದು ಮನುಷ್ಯಗೆ ಮೀರಿದಲ್ಲ.
ಬರೋ
ನಾನು 4 ಸರಿ ಬಂದೀನಿ, 4 ಸರಿ ಬಂದೀನಿ ನಾನು.
ಈ ಕಡೆ ಈ ಕಡೆ.
ದೇವದುರ್ಗ. ವಿಷಯ: ಬಸವೇಶ್ವರ ಕಾಲೋನಿ, ನವಲಗುಂದ ರಸ್ತೆ, ದೇವದುರ್ಗದಲ್ಲಿ ವಿದ್ಯುತ್ ವ್ಯತ್ಯಯ ಆಗುತ್ತಿದ್ದು ಸೌಲಭ್ಯ ಒದಗಿಸಿಕೊಡುವ ಬಗ್ಗೆ. ಈ ಮೇಲ್ಕಾಣಿಸಿದ ವಿಷಯ ಬಗ್ಗೆ ಈ ಮೂಲಕ ತಮ್ಮ ಅವಗಾಹನಕ್ಕೆ ತರಬಹುದೇನೆಂದರೆ, 25 ವರ್ಷಗಳ ಹಿಂದೆ ನಮ್ಮ ಓಣಿ ಅಧಿಕೃತವಾಗಿ ನೋಂದಾಯಿಸಲಾಗಿದೆ. ಈಗಷ್ಟು ಪ್ರಾರಂಭವಾದ ಓಣಿಗಳಿಗೆ ಎಲ್ಲಾ ರೀತಿಯ ಸೌಲಭ್ಯ ಒದಗಿಸಲಾಗಿದೆ. ಆದರೆ ನಮ್ಮ ಕಾಲೋನಿಗೆ ಮಾತ್ರ ಯಾವುದೇ ಸೌಲಭ್ಯ ಒದಗಿಸಿರುವುದಿಲ್ಲ. ಈ ವಿಷಯವಾಗಿ ಅರ್ಜಿ ಸಲ್ಲಿಸಿದರೂ ಯಾವುದೇ ಪ್ರಗತಿ ಆಗಿರುವುದಿಲ್ಲ. ಸೌಲಭ್ಯ ವಂಚಿತ ವಿಷಯಗಳು: ಪ್ರತಿದಿನವೂ ಕಾಲೋನಿಯಲ್ಲಿ 15ರಿಂದ 20 ರಲ್ಲಿ ವಿದ್ಯುತ್ ವ್ಯರ್ಥವಾಗುತ್ತೆ. ಇದರಿಂದ ಬಹಳ ತೊಂದರೆಯಾಗುತ್ತಿದೆ. ಹೊಸ TC ಕೂಡಿಸಲಾಗು ಕೋರಿದೆ. ನಮ್ಮ ಕಾಲೋನಿಯಲ್ಲಿ ರಸ್ತೆ ಮಧ್ಯೆ ಕಂಬ ಇದ್ದು ಪ್ರತಿದಿನ ವಾಹನಗಳು ಓಡಾಟ ಬಹಳ ತೊಂದರೆಯಾಗಿದೆ. ಅದನ್ನು ತೆರವುಗೊಳಿಸಲು ಪಕ್ಕದಲ್ಲಿ ಹಾಕಲು ವಿನಂತಿಸಿದೆ. ಇಲ್ಲಿ ಹಿಂದ್ಗಡೆ ಫೋಟೋ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಹಲವು ಬಾರಿದರೂ ನೀಡಿದ ಪ್ರಯೋಜನಗಳು ಕಂಡಿಲ್ಲ. ಆದ್ದರಿಂದ ಇಂದು ತಮಗೆ ಕಡೆಯ ವಿನಂತಿ ಎಂದು ಅರ್ಜಿಯಾದ ತಕ್ಷಣದಲ್ಲಿ ತಾವುಗಳು ಮುತುವರ್ಜಿ ವಹಿಸಿ ನಮ್ಮ ಕುಂದು ಕೊರತೆಗಳಿಗೆ ಪರಿಹಾರ ನೀಡಲು ವಿನಂತಿ. ರಸ್ತೆ ಮಧ್ಯೆ ವಿದ್ಯುತ್ ಕಂಬ ಇರುವುದರಿಂದ ದಿನೇ ದಿನೇ ಅಪಘಾತಗಳು ಹೆಚ್ಚಾಗುತ್ತಿವೆ. ದಿನ ದಿನ ಆಕ್ಸಿಡೆಂಟ್ ಆಗ್ಲತ್ತವ್ರಿ.
ಇಲ್ಲೇ ಬರ್ತದೆ.
ಆಯ್ತು, ನಮ್ಮ ಮರಿಲಿಂಗ ಬಸವರಾಜ್ ಅಲ್ಲ.
ಸರ್, ಕುಂತ್ಕೊಂಡು ಮಾತಾಡಿ ಸಮಸ್ಯೆ ಬಗೆಹರಿಸೋದು. ಸಮಸ್ಯೆ ಯಾವುದು ಮನುಷ್ಯಗೆ ಮೀರಿದಲ್ಲ.
ಬರೋ
ನಾನು 4 ಸರಿ ಬಂದೀನಿ, 4 ಸರಿ ಬಂದೀನಿ ನಾನು.
ಈ ಕಡೆ ಈ ಕಡೆ.
ದೇವದುರ್ಗ. ವಿಷಯ: ಬಸವೇಶ್ವರ ಕಾಲೋನಿ, ನವಲಗುಂದ ರಸ್ತೆ, ದೇವದುರ್ಗದಲ್ಲಿ ವಿದ್ಯುತ್ ವ್ಯತ್ಯಯ ಆಗುತ್ತಿದ್ದು ಸೌಲಭ್ಯ ಒದಗಿಸಿಕೊಡುವ ಬಗ್ಗೆ. ಈ ಮೇಲ್ಕಾಣಿಸಿದ ವಿಷಯ ಬಗ್ಗೆ ಈ ಮೂಲಕ ತಮ್ಮ ಅವಗಾಹನಕ್ಕೆ ತರಬಹುದೇನೆಂದರೆ, 25 ವರ್ಷಗಳ ಹಿಂದೆ ನಮ್ಮ ಓಣಿ ಅಧಿಕೃತವಾಗಿ ನೋಂದಾಯಿಸಲಾಗಿದೆ. ಈಗಷ್ಟು ಪ್ರಾರಂಭವಾದ ಓಣಿಗಳಿಗೆ.
ಎಸ್, ಏನು ರಾಯಚೂರು ಜಿಲ್ಲೆಯ ದೇವದುರ್ಗ ನಗರದ ಬಸವೇಶ್ವರ ಕಾಲೋನಿ ಅಕ್ಷರಶಃ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುವಂತದ್ದು. ಈ ಬಗ್ಗೆ ಎಷ್ಟು ಬಾರಿ ಮನವಿಯನ್ನ ಮಾಡಿದ್ರು ತಲೆ ಕೆಡಿಸ್ಕೊಳ್ತಾ ಇರ್ಲಿಲ್ಲ. ಇನ್ನು ಏನು ಅಲ್ಲಿನ ಗ್ರಾಮದ ಜನತೆಯ ಜೊತೆ ಸೇರಿ ಈಡೆನ್ಸ್ ವಾಹಿನಿ ಈಗ ಒಂದು ಗ್ರಾಮದ ಸಮಸ್ಯೆಗೆ ದನಿಯಾಗಿದೆ. ಮನೆ ಕುರಿತು ಮಾಹಿತಿಯನ್ನ ನೀಡಲು ನಮ್ಮೊಟ್ಟಿಗೆ ವರದಿಗಾರ ನಾಗರಾಜ್ ಇದ್ದಾರೆ. ಎಸ್ ನಾಗರಾಜ್, ಯಾವ ರೀತಿಯಾಗಿ ಇಲ್ಲಿ ಸಮಸ್ಯೆ ಉಂಟಾಗ್ತಾ ಇರುವಂತದ್ದು ಮತ್ತು ಎಷ್ಟು ಎಷ್ಟು ದಿನಗಳಿಂದ, ಎಷ್ಟು ಸಮಯದಿಂದ ಈ ರೀತಿಯಾಗಿ ಸಮಸ್ಯೆಗಳು ಉಂಟಾಗಿದೆ ಮತ್ತು ಏನು ನೀವು ಕೂಡ ಅಲ್ಲಿ ಹೋಗಿ ಮನವಿ ಪತ್ರವನ್ನ ಸಲ್ಲಿಕೆ ಕೂಡ ಮಾಡಿದ್ದೀರಾ, ಅಧಿಕಾರಿಗಳು ಏನ್ ಹೇಳಿದ್ದಾರೆ, ಈ ಬಗ್ಗೆ ಏನೆಲ್ಲ ಮಾಹಿತಿ ಇದೆ ನಾಗರಾಜ್?
ಮೇಡಮ್, ದೇವದುರ್ಗ ಅಂದ್ರೆ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಈ ಬಸವೇಶ್ವರ ಅಂದ್ರೆ ನಗರಗುಂಡ ರಸ್ತೆಯಲ್ಲಿ ಬರುವಂತ ಬಸವೇಶ್ವರ ಕಾಲೋನಿ ಅಕ್ಷರಶಃ ಅಲ್ಲಿ ಮೂಲಭೂತ ಸೌಕರ್ಯಗಳಿಂದ ವಂಚಿತ ಆಗಿದೆ ಅನ್ನೋದಕ್ಕೆ ನಮ್ಮ ದೃಶ್ಯಗಳೇ ಸಾಕ್ಷಿಯಾಗಿವೆ. ಸುಮಾರು ಒಂದು 20ರಿಂದ 25 ಮನವಿಗಳನ್ನ ಈಗಾಗಲೇ ಕೊಟ್ಟಿರ್ತಾರೆ. ಅದು ಯಾವುದಕ್ಕೂ ಅವರು ತಲೆ ಕೆಡಿಸ್ಕೊಳ್ಳದೆ ಸುಮ್ಮನೆ ಆಗಿರೋದು. ಅದ್ರ ಜೊತೆಗೆ ಈಗ ಕರ್ನಾಟಕ ಸರ್ಕಾರ ಡೆಂಗು ಮತ್ತು ಮಲೇರಿಯಾದಂತ ಮಾರಣಾಂತಿಕ ರೋಗಗಳ ತಡೆಗಟ್ಟೋಕ್ಕೋಸ್ಕರ ನಿಂತ ನೀರುಗಳನ್ನ ತೆಗೆದುಹಾಕ್ಬೇಕು ಮತ್ತೆ ಅಲ್ಲಲ್ಲಿ ನೀರು ನಿಲ್ಲುವುದನ್ನ ನಾವು ಅದನ್ನ ಸರಿಪಡಿಸ್ಬೇಕು ಅನ್ನೋದನ್ನ ಈಗಾಗಲೇ ಗೊತ್ತಿರುವಂತ ವಿಷಯ. ಬಟ್ ಈ ಕಾಲೋನಿಯಲ್ಲಿ ನೀವು ನೋಡ್ತಾ ಇರುವ ಹಾಗೆ ಎಲ್ಲಿ ಬೇಕಲ್ಲೇ ಮಳೆ ನೀರು ನಿಲ್ಲುತ್ತೆ. ಮಳೆ ನೀರು ಹೋಗೋದಕ್ಕೆ ಯಾವುದೇ ರೀತಿಯ ಒಂದು ಎಕ್ಸಿಟ್ ಪಾಯಿಂಟ್ ಇರೋದಿಲ್ಲ ಅಲ್ಲಿ. ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲದಿದ್ದಾಗ ಅಲ್ಲಿನ ಸ್ಥಳೀಯರು ತಮ್ಮ ಸ್ವಂತ ಹಣದ ಖರ್ಚಿನಿಂದ ಅವ್ರು ಕುಡಿಯೋ ನೀರಿನ ವ್ಯವಸ್ಥೆನ ಮಾಡ್ಕೊಂಡಿರ್ತಾರೆ. ಬಟ್ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಮೂಲಭೂತ ಸೌಕರ್ಯಗಳಾದಂತ ರಸ್ತೆ ಮತ್ತು ನೀವು ನೀರು ಹೋಗೋದಕ್ಕೆ ಒಂದು ಚರಂಡಿಗಳನ್ನ ಮಾಡಿಕೊಡದೇ ಇದ್ದಾಗ ಅಲ್ಲಿನ ನಿವಾಸಿಗಳ ಜನಜೀವನ ಬಹಳ ಒಂದು ದುಸ್ಥಿತಿಗೆ ಹೋಗುತ್ತೆ ಅನ್ನುವಂಥದ್ದು ಸರ್ವೇ ಸಾಮಾನ್ಯ ತಿಳುವಳಿಕೆ ಇರುವಂತದ್ದು. ಬಟ್ ಇಷ್ಟಾದ್ರೂ ಕೂಡ ಯಾವುದೇ ಅಧಿಕಾರಿಗಳು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಇದ್ದಾಗ ಅಲ್ಲಿನ ಒಬ್ಬ ನಿವಾಸಿ ನಮ್ಮನ್ನ ಭೇಟಿ ಆಗ್ತಾರೆ. ಸರಿ, ಒಂದು ಪರಿಸ್ಥಿತಿ ಇದೆ, ನಾವು ಎಷ್ಟು ಬಾರಿ ಇದು ಮಾಡಿದ್ರು ಇದಕ್ಕೆ ಯಾವುದೇ ರೀತಿ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿದಾಗ ನಾವು ಅವರ ಜೊತೆ ಚರ್ಚಿಸಿ ಒಂದು ಚಿಕ್ಕದಾಗಿ ಒಂದು ಸಭೆ ತರ ಮಾಡಿ ಅವರಿಗೆ ಯಾವ ರೀತಿ ಹೋಗ್ಬೇಕು, ಒಂದು ಯಾವ ರೀತಿಯಾಗಿ ಅದನ್ನ ಒಂದು ವ್ಯವಸ್ಥಿತವಾಗಿ ಯಾವ ರೀತಿ ನಾವು ಇದನ್ನ ಅಧಿಕಾರಿಗಳೇ ಮನದಟ್ಟು ಮಾಡ್ಬೇಕು ಅನ್ನೋದನ್ನ ನಾವು ಕುಂತು ಚರ್ಚೆ ಮಾಡಿ ನಿನ್ನೆ ನಾವು ಅದನ್ನ ಒಂದು ಮನವಿ ಪತ್ರವನ್ನು ಕೊಟ್ಟಿರ್ತೇವೆ. ಆ ಮನವಿ ಪತ್ರಕ್ಕೆ ಪುರಸಭೆ ಅಧಿಕಾರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ. ನಾ ಇನ್ನು 3 ದಿವಸದ ಒಳಗಡೆ ಇದನ್ನ ನಾನು ಕ್ಲಿಯರ್ ಮಾಡ್ತೇನೆ, ನೀರು ಹೋಗೋದನ್ನ ಮುಗಿಸಿ ಆ ನೀರು ನಿಲ್ಲದೇ ಇರುವಂತ ಒಂದು ವ್ಯವಸ್ಥೆಯನ್ನ ಮಾಡ್ತೇನೆ. ಇದಾದ ಮೇಲೆ ಇನ್ನೂ ಒಂದು ತಿಂಗಳು 2 ತಿಂಗಳ ಒಳಗಡೆಗೆ ಪರ್ಮನೆಂಟ್ ಆಗಿ ಆ ಕಾಲೋನಿಗೆ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನ ನಾನು ಮಾಡಿಸ್ಕೊಡ್ತೇನೆ ಅಂತೇಳಿ ಒಂದು ಭರವಸೆಯನ್ನು ಕೂಡ ಕೊಟ್ಟಿರ್ತಾರೆ ಮ್ಯಾಮ್.
ಎಸ್ ನಾಗರಾಜ್, ಆದ್ರೆ ಇದು ಎಷ್ಟು ಸಮಯದಿಂದ ಈ ರೀತಿ ಸಮಸ್ಯೆ ಇರುವಂತದ್ದು ಮತ್ತು ಇಲ್ಲಿವರೆಗೂ ಏನ್ ಮಾಡ್ತಾ ಇದ್ರಂತೆ ಅಧಿಕಾರಿಗಳು? ಇಷ್ಟು ದಿನ ಗಮನಕ್ಕೆ ಬಂದಿರ್ಲಿಲ್ವಂತ ಅವರಿಗೆ? ಈತ ಡೆಂಗ್ಯೂ ಹೆಚ್ಚಾಗ್ತಾ ಇದೆ, ಬಹಳಷ್ಟು ಸಮಸ್ಯೆಗಳು ಕೂಡ ಉಂಟಾಗ್ತಾ ಇದೆ. ಈ ಪರಿಸ್ಥಿತಿ ಉಂಟಾಗ್ತಿದ್ರು ಕೂಡ ಏನ್ ಅವ್ರಿಗೆ ನೋಡಿಲ್ವಾ ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಅಂತ?
ಮೇಡಮ್, ಸುಮಾರು 20 ವರ್ಷಗಳ ಹಿಂದೆ ಈ ಕಾಲೋನಿ ಅಧಿಕೃತವಾಗಿ ಕಾಲೋನಿಗೆ ಒಂದು ಪರವಾನಗಿ ಸಿಕ್ಕಿರುವಂತದ್ದು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಿಂದ ಮೂಲಭೂತ ಸೌಕರ್ಯಗಳಿಗೆ ಕೊಡಬೇಕಾದ್ರೆ ಬೇಸಿಕ್ ನೀಡ್ಸ್ ಏನ್ ಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ತಲೆ ಕೆಡಿಸ್ಕೊಳ್ಳೋದಷ್ಟು ಗಾಢ ನಿದ್ರೆಯಲ್ಲಿದ್ದಾರೆ ಅಂತಾನೆ ಹೇಳ್ಬೋದು ಅಧಿಕಾರಿಗಳಲ್ಲಿ. ಯಾಕಂದ್ರೆ ಒಬ್ಬ ನಿವಾಸಿ
ಈಗ ಸರಿ ಮಾಡಿಸ್ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರಾ? ಏನಾದ್ರೂ ಮಾಡ್ತಾ ಇದ್ದಾರಾ?
ಭರವಸೆ ಕೊಟ್ಟಿರೋದ್ರ ಜೊತೆಗೆ ನಿನ್ನೆ ಆಲ್ರೆಡಿ ಜೈ ಅವರು ಬಂದು ಹೋಗಿ ನೋಡ್ಕೊಂಡು ಹೋಗಿದ್ದಾರೆ. ಇನ್ನು 3 ದಿವಸಗಳ ಒಳಗಾಗಿ ಅವ್ರು ಮಾಡದೇ ಇದ್ರೆ ನಾವು ಏನ್ ಮಾಡ್ತೀವಿ, ಅದ್ರ ಬಗ್ಗೆ ಯಾವ ರೀತಿಯ ವರದಿಗಳನ್ನ ಮಾಡ್ತೀವಿ, ಯಾವ ರೀತಿ ಅಧಿಕಾರಿಗಳಿಗೆ ನಾವು ಮೇಲಧಿಕಾರಿಗಳಿಗೆ ನಾವು ಅದನ್ನು ವಿಷಯವನ್ನು ಮನದಟ್ಟು ಮಾಡ್ತೀವಿ ಅನ್ನೋದ್ರ ಬಗ್ಗೆ ವಿವರವಾಗಿ ಹೇಳಿದ ಮೇಲೆ ಖಂಡಿತವಾಗಿ ನಾನು ಇನ್ನು 3 ದಿನ ಒಳಗಾಗಿ ಮಾಡಿಕೊಡ್ತೀನಿ ಅನ್ನೋ ಭರವಸೆ ಕೊಡೋದ್ರ ಜೊತೆಗೆ ನಿನ್ನೆ ಜೆಯನ್ನ ಕಳಿಸಿ ಸ್ಥಳ ಪರಿಶೀಲನೆಯನ್ನು ಕೂಡ ಮಾಡಿದ್ದಾರೆ. ಈಗ ಆಲ್ರೆಡಿ ಪೈಪ್ಗಳನ್ನು ಕೂಡ ತಂದಾಕುವಂತ ಒಂದು ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ. ಈ ಇದೆಲ್ಲದರ ಜೊತೆಗೆ ಈಗ ಅಲ್ಲಿರುವಂತ ಇನ್ನೊಂದು KBಯಲ್ಲಿ ಇದು ರಸ್ತೆಯ ಮಧ್ಯದಲ್ಲಿ ಒಂದು ಕರೆಂಟಿನ ಪೋಲನ್ನು ಹಾಕಿರ್ತಾರೆ. ಇದನ್ನೆಲ್ಲ ಕೇಳಕ್ ಹೋದ್ರೆ ಅಲ್ಲಿನ ಕೆಲ ಪ್ರಭಾವಿಗಳು, ಅಂದ್ರೆ ಅಲ್ಲಿ ಒಂದು ಕಾಲೋನಿಯಲ್ಲಿರುವಂತ ಕೆಲವೊಂದು ಪ್ರಭಾವಿಗಳು ನಮ್ಮ ಮನೆ ಮುಂದೆ ಒಂದು ಚರಂಡಿ ಹೋಗುತ್ತೆ ಅನ್ನೋ ಒಂದು ಕಾರಣಕ್ಕೆ ತಡೆ ಹಿಡಿದಿದ್ದಾರೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ ಮೇಡಮ್ ಅಲ್ಲಿ.
ಅಲ್ಲ ನಾಗರಾಜ್, ಈ ತರ ತಡೆ ಹಿಡಿದ್ರೆ ಏನು ರೋಗ ಬಂದ್ಮೇಲೆ ಏನ್ ಮಾಡ್ತಾರಂತೆ? ಚರಂಡಿ ವ್ಯವಸ್ಥೆನೆ ಮಾಡಿಲ್ಲ ಅಂತ ಹೇಳಿದ್ರೆ ಇನ್ನು ಎಷ್ಟು ಸಮಸ್ಯೆಗಳು ಉಂಟಾಗತ್ತೆ? ಸಮಸ್ಯೆಗಳಾಗಿದೆ ಅಂತ ಹೇಳ್ತಾರೆ. ಆ ಸಮಸ್ಯೆಗೆ ಏನಾದ್ರೂ ಅಂತ್ಯವನ್ನ ಕೊಡ್ಲಿಕ್ಕೆ ಬಂದಾಗ ಈ ರೀತಿಯಾಗಿ ತಕರಾರನ್ನ ತೆಗಿತಾರೆ. ಯಾರು ಪ್ರಭಾವಿಗಳಾದ್ರೆ ಏನು, ಎಲ್ಲರ ಆರೋಗ್ಯ ಕೂಡ ಒಂದೇ ಆಗಿರೋದಿಲ್ವಾ? ಅವ್ರ ಬಗ್ಗೆ ಏನಾದ್ರೂ ತನಿಖೆ, ಏನಾದ್ರೂ ಕೂಡ ಹೇಳಿದ್ದಾರಾ ಈಗ ಅಧಿಕಾರಿಗಳು ಅವರಿಗೆ?
ಖಂಡಿತ ಮೇಡಮ್, ನಾವು ಅದಕ್ಕೆ ಏನಂತೆ ಅಲ್ಲಿ ಚೀಫ್ ಆಫೀಸರ್ ಈ ಹಿಂದೆ ಬಂದಾಗ ನೀವು ಅದೊಂದು ಬಗೆಹರಿಸ್ಕೊಂಡು ನನ್ನ ಹತ್ರ ಕೇಳಿ ನಾನು ಮಾಡ್ಕೊಡ್ತೀನಿ ಅನ್ನುವಂತ ಮಾತನ್ನ ಹೇಳಿದ್ರು. ಬಟ್ ನಾವು ನಿನ್ನೆ ಹೋದಾಗ ಅದು ಯಾವುದು ಒಪ್ಪಿಕೊಳ್ಳದೇನೆ ನಿಮ್ಮ ಕಾನೂನು ರೀತಿಯಲ್ಲಿ ಯಾವ ರೀತಿ ಮಾಡಬೇಕು, ನೀವು ನಿಮ್ಮದೇ ಆದಂತ ಒಂದು ಪ್ರೋಟೋಕಾಲ್ ಇರುತ್ತಲ್ಲ ಅದರ ರೀತಿಯಿಂದ ಮಾಡಿ. ಅವ್ರು ಒಪ್ಕೊಳ್ಳೋದು ಬಿಡೋದು ಇಲ್ಲಿ ಮಾತು ಬರೋದಿಲ್ಲ. ಅಲ್ಲಿ ನೀವು ನಿಮ್ಮ ಪ್ರೋಟೋಕಾಲ್ ಅನ್ನ ಇಟ್ಕೊಂಡು ಯಾರು ಅದನ್ನ ವಿರೋಧ ಮಾಡ್ತಾರೋ ಅಂತವ್ರ ಮೇಲೆ ಕಾನೂನು ರೀತಿ ಯಾವ ಕ್ರಮ ಕೈಗೊಳ್ಬೇಕು ಆ ರೀತಿಯಾಗಿ ಮಾಡಿ ಪ್ರತಿಯೊಬ್ಬ ವ್ಯಕ್ತಿಗೆ ಅಲ್ಲಿರುವಂತ ನಿವಾಸಿಗಳಿಗೆ ಮೂಲಭೂತ ಸೌಕರ್ಯದ ಹಕ್ಕಿದೆ, ಅದನ್ನು ಕೊಡಿಸ್ಬೇಕಾಗಿರುವಂತದ್ದು ನಿಮ್ಮ ಕರ್ತವ್ಯ. ಇದು ಮಾಡದೇ ಇದ್ದಲ್ಲಿ ಮುಂದಿನ ಒಂದು ಪ್ರೊಸೀಜರ್ನ ನಾವು ಹೋಗ್ಬೇಕಾಗುತ್ತೆ ಅಂತಂದಾಗ ಅದಕ್ಕೆ ಒಪ್ಕೊಂಡು ನಾಳೆಯಿಂದ ನಾನು ಯಾವ ಕಾನೂನು ರೀತಿಯಿಂದ ಯಾವ ರೀತಿ ಮಾಡ್ಬೇಕನ್ನೋದನ್ನ ಯಾರ ಮಾತು ಕೇಳದೆ ನಾನು ಮಾಡ್ತೀನಿ ಅನ್ನುವಂತ ಒಂದು ಲಿಖಿತ ಆಗಿ ಮತ್ತಾಗಿರ್ಬೋದು ಮತ್ತು ವಿಡಿಯೋದ ಮೂಲಕ ನಮ್ಗೆ ಭರವಸೆಯನ್ನ ಕೊಟ್ಟಿರ್ತಾರೆ ಮ್ಯಾಮ್ ಇದರಲ್ಲಿ.
ಎಸ್ ನಾಗರಾಜ್, ಈಗ ಏನು ಅಲ್ಲಿ ಚರಂಡಿ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ, ಇನ್ನು ರಸ್ತೆಗಳು ಕೂಡ ಹದಗೆಟ್ಟಿದೆ ಅಂತ ಅಂದ್ರೆ ಈಗ ಆ ರಸ್ತೆಗಳ ಸರಿ ಮಾಡೋದಕ್ಕೆ ಏನಾದ್ರೂ ಹೇಳಿದ್ದಾರಾ? ಅದಕ್ಕೂ ಕೂಡ ಸರಿ ಮಾಡಿಸ್ಕೊಡ್ತೀನಿ ಅಂತ?
ಖಂಡಿತ ಮೇಡಮ್, ಈಗಾಗಲೇ ನಮ್ಮ ದೇವದುರ್ಗದ ಕೆಲವೊಂದು ಕಾಲೋನಿಗಳ ಅಭಿವೃದ್ಧಿಗೋಸ್ಕರ ಅಂತಾನೆ ಒಂದಿಷ್ಟು ಬಜೆಟ್ ಅನ್ನ ಮಂಡನೆ ಮಾಡಿದ್ರು. ನಮ್ಮ MLA ಅವರು ಕೆಲವೊಂದು ಶಂಕುಸ್ಥಾಪನೆಗಳನ್ನ ಮಾಡ್ತಾ ಇರೋದು ಈಗಾಗಲೇ ಆ ಸುದ್ದಿವಾಹಿನಿಗಳಲ್ಲಿ ಬಂದಿರುತ್ತೆ. ಈಗ ನಮ್ಮ ಚೀಫ್ ಆಫೀಸರ್ ಹೇಳುವ ಪ್ರಕಾರ ಏನು ಅಂತ ಹೇಳಿದ್ರೆ, ಅದರದ್ದೇ ಆದಂತ ಒಂದು ಅಮೌಂಟ್ ಅನ್ನ ಎತ್ತಿಟ್ಟು ಈ ಒಂದು ಕಾಲೋನಿಯನ್ನ ಮೂಲಭೂತ ಸೌಕರ್ಯಗಳು, ನಾವು ಕೇಳ್ತಾ ಇರೋದು ಮೂಲಭೂತ ಸೌಕರ್ಯ ಇದ್ದು ಯಾವುದೇ ಅಭಿವೃದ್ಧಿ ಅಲ್ಲ, ಈ ಬೇಸಿಕ್ ಆಗಿ ಬೇಕಾಗಿರುವಂತ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಅಂತಂದಾಗ ಅದಕ್ಕೆ ನಾನು ಖಂಡಿತವಾಗಿ ಕೊಡ್ತೇನೆ.
ಎಸ್ ಎಸ್
ಅದಕ್ಕೆ ಆದಂತ ಒಂದಿಷ್ಟು ಅಮೌಂಟ್ ಅನ್ನ ತೆಗೆದಿಟ್ಟು ನಿಮ್ಮ ಒಂದು ಈ ವಾಹಿನಿನ ನನಗೆ ಒಂದು ತಿಳುವಳಿಕೆ ನೀಡಿ, ಅಂದ್ರೆ ಇದನ್ನು ತಿಳಿಸಿದ್ದಕ್ಕೆ ಧನ್ಯವಾದಗಳು. ನಾನು ಇದನ್ನು ಖಂಡಿತವಾಗಿ ಮಾಡ್ತೀನಿ ಅನ್ನುವ ಮಾತನ್ನು ಕೂಡ ಚೀಫ್ ಆಫೀಸರ್ ಹೇಳಿರ್ತಾರೆ ಮೇಡಮ್.
ಎಸ್ ಎಸ್ ನಾಗರಾಜು, ನಿಮ್ಗೂ ಕೂಡ ಮೊದಲು ನಾನು ನಿಜವಾಗ್ಲೂ ಅಪ್ರಿಶಿಯೇಟ್ ಮಾಡ್ಲೇಬೇಕು. ಯಾಕಂತ ಹೇಳಿದ್ರೆ ಆ ಸ್ಥಳಕ್ಕೆ ಹೋಗಿ ಆ ಜನಗಳ ಜೊತೆ ನಿಂತ್ಕೊಂಡು ಆ ಮನವಿ ಪತ್ರವನ್ನ ಅಲ್ಲಿವರೆಗೂ ಸಲ್ಲಿಸಿ ಇವತ್ತು ಅದಕ್ಕೂ ಒಂದು ಫಲಶ್ರುತಿ ಸಿಗೋ ರೀತಿಯಾಗಿ ಮಾಡಿದಿರ ಅಂತ ಹೇಳಿದ್ರೆ ನಿಮ್ಮ ಒಂದು ಕೆಲಸ ಕೂಡ ಬಹಳಷ್ಟಿದೆ. ಎಸ್, ಇಷ್ಟುವರೆಗೂ ಮಾಹಿತಿಯನ್ನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ನಾಗರಾಜ್.
ಧನ್ಯವಾದಗಳು.
ಎಸ್, ಇನ್ನು ಈ ರೀತಿಯಾಗಿ ನಮ್ಮ ವರದಿಗಾರರ ಮಾತನ್ನ ಕೂಡ ಕೇಳಿದ್ರೆ, ಏನು ರಾಯಚೂರು ಜಿಲ್ಲೆಯ ದೇವದುರ್ಗ ನಗರದ ಬಸವೇಶ್ವರ ಕಾಲೋನಿ ಅಕ್ಷರಶಃ ಮೂಲಭೂತ ಸೌಕರ್ಯಗಳನ್ನ ವಂಚಿತವಾಗಿತ್ತು. ಅಲ್ಲಿನ ಒಬ್ರು ನಿವಾಸಿ ನಮ್ಮ ವರದಿಗಾರರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಏನು ಸಮಸ್ಯೆಗಳಾಗ್ತಾ ಇದೆ ಅನ್ನೋದನ್ನ ಕೂಡ ಹೇಳ್ತಾರೆ. ನಂತರ ನಮ್ಮ ವರದಿಗಾರರು ಏನು ಅಲ್ಲಿನ ಗ್ರಾಮಸ್ಥರಿದ್ದಾರೆ ಅವರೊಟ್ಟಿಗೆ ಹೋಗಿ ಅಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿ ಅಲ್ಲಿ ಏನಾಗ್ತಾ ಇದೆ, ಯಾವ ರೀತಿಯಾಗಿ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ ಎಂಬ ಮಾಹಿತಿ ಕೂಡ ಸಿಕ್ಕುತ್ತೆ. ಇವಾಗ ಹೇಳ್ತಾ ಇದ್ರು ಕೂಡ ಅಲ್ಲಿ ಶಂಕುಸ್ಥಾಪನೆಯನ್ನ ಮಾಡಿರುವಂತದ್ದು, ಪೈಪ್ ಗಳನ್ನ ತಂದಾಕ್ತಾ ಇರುವಂತದ್ದು. ಇನ್ನು 3 ದಿನಗಳಲ್ಲಿ ಸಮಸ್ಯೆಗಳಿಗೆ ಒಂದು ತಾರ್ಕಿಕವಾದ ಅಂತ್ಯವನ್ನ ಕೊಡ್ತೀನಿ ಅಂತ ಅಧಿಕಾರಿಗಳು ಕೂಡ ಹೇಳ್ತಿರುವಂತದ್ದು. ಇನ್ನು ಅಲ್ಲಿನ ಗ್ರಾಮಸ್ಥರು ಬಹಳಷ್ಟು ಮೆಚ್ಚುಗೆಯನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ನಮ್ಮ ವರದಿಗಾರರು ಮತ್ತು ನಮ್ಮ ಈಡೆನ್ಸ್ ವಾಹಿನಿಗೆ.
ಎಲ್ಲಾ ರೀತಿಯ ಸೌಲಭ್ಯ ಒದಗಿಸಲಾಗಿದೆ. ಆದರೆ ನಮ್ಮ ಕಾಲೋನಿಗೆ ಮಾತ್ರ ಯಾವುದೇ ಸೌಲಭ್ಯ ಒದಗಿಸಿರುವುದಿಲ್ಲ. ಈ ವಿಷಯವಾಗಿ ಅರ್ಜಿ ಸಲ್ಲಿಸಿದರೂ ಯಾವುದೇ ಪ್ರಗತಿ ಆಗಿರುವುದಿಲ್ಲ. ಸೌಲಭ್ಯ ವಂಚಿತ ವಿಷಯಗಳು: ಪ್ರತಿದಿನವೂ ಕಾಲೋನಿಯಲ್ಲಿ 15ರಿಂದ 20 ಸಲ ವಿದ್ಯುತ್ ವ್ಯರ್ಥವಾಗುತ್ತೆ. ಇದರಿಂದ ಬಹಳ ತೊಂದರೆ ಆಗುತ್ತಿದೆ. ಹೊಸ TC ಕೂಡಿಸಲಾಗು ಕೋರಿದೆ. ನಮ್ಮ ಕಾಲೋನಿಯಲ್ಲಿ ರಸ್ತೆ ಮಧ್ಯೆ ಕಂಬ ಇದ್ದು ಪ್ರತಿದಿನ ವಾಹನಗಳು ಓಡಾಟ ಬಹಳ ತೊಂದರೆಯಾಗಿದೆ. ಅದನ್ನು ತೆರವುಗೊಳಿಸಲು ಪಕ್ಕದಲ್ಲಿ ಹಾಕಲು ವಿನಂತಿಸಿದೆ. ನಿಮ್ಮ ಹಿಂದ್ಗಡೆ ಫೋಟೋ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಹಲವು ಬಾರಿ.
ಎಸ್, ಬನ್ನಿ ಈ ಬಗ್ಗೆ ಮಾತನಾಡಲು ಅಲ್ಲಿನ ಸ್ಥಳೀಯರಾದಂತಹ ಶಿವಲಿಂಗ ಸ್ವಾಮಿ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಶಿವಲಿಂಗ ಸ್ವಾಮಿ ಅವರ ಈಡೆನ್ಸ್ಗೆ ಸ್ವಾಗತ.
ನಮಸ್ತೆ ಮೇಡಮ್.
ಎಸ್, ಈಗ ಏನು ಮನವಿ ಪತ್ರವನ್ನ ಕೂಡ ಕೊಟ್ಟಿದ್ದೀರಾ, ಭರವಸೆ ಕೊಟ್ಟಿದ್ದಾರೆ, ಕೆಲಸಗಳು ಕೂಡ ಸ್ಟಾರ್ಟ್ ಆಗ್ತಾ ಇದೆ, ಏನ್ ಹೇಳ್ತೀರಾ ಈ ಬಗ್ಗೆ?
ಏನಿಲ್ಲ ಮೇಡಮ್, ನಿನ್ನೆ ಏನು ಚೀಫ್ ಆಫೀಸರ್ ಭೇಟಿ ಆಗಿದ್ವಿ. ಅವರೆಲ್ಲ ನಾವು 2-3 ದಿವಸದಲ್ಲಿ ಅದನ್ನ ಇತ್ಯರ್ಥಪಡಿಸಿ ಈಗ ನೀರು ಪಾಸ್ ಆಗಕ್ಕೆ ಅದನ್ನ ವ್ಯವಸ್ಥೆ ಮಾಡ್ತೀವಿ. ಈಗ ಡೆಂಗು ಅದೆಲ್ಲ ಆಗ್ತಾ ಇದೆ, ಅದನ್ನ ಪಾಸ್ ಆಗಕ್ಕೆ ನಾವು 3 ದಿವಸದಲ್ಲೇ ನಾವು ಅದನ್ನ ವ್ಯವಸ್ಥೆ ಮಾಡ್ತೀವಿ. ಅದಾದ ನಂತರ ಪರ್ಮನೆಂಟ್ ವ್ಯವಸ್ಥೆಗೆ ಅನುದಾನಕ್ಕೆಲ್ಲ ಪ್ರಾವಿಷನ್ ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಮೇಡಮ್.
ಈಗ ರೋಡ್ ಕೆಲಸನೂ ಕೂಡ ಮಾಡಿಸ್ಕೊಡ್ತೀನಿ ಅಂತ ಹೇಳಿದಾರಾ?
ಹೇಳಿದ್ದಾರೆ ಮೇಡಮ್. ಈಗ ಫಸ್ಟ್ ಆದ್ಯತೆ ಈ ನೀರು ಪಾಸ್ ಮಾಡೋದಕ್ಕೆ ಮಾಡಿಕೊಡ್ತೀವಿ. ಅದಾದ ನಂತರ ಏನೇನಾದ್ರೂ ಅದನ್ನೆಲ್ಲ ಪ್ರಥಮ ಆದ್ಯತೆ ಕೊಟ್ಟು ಮಾಡಿಸ್ಕೊಡ್ತೀವಿ ಅಂತ ಚೀಫ್ ಆಫೀಸರ್ ನಿನ್ನೆ ಭರವಸೆ ಕೊಟ್ಟಿದ್ದಾರೆ ಮೇಡಮ್.
ಈಗೇನು ಮೂಲಭೂತ ಸೌಕರ್ಯಗಳು ಸಿಗ್ತಾ ಇದೆ, ಇದರಿಂದ ಅಲ್ಲಿನ ಗ್ರಾಮಸ್ಥರು ಮತ್ತು ನೀವು ಕೂಡ ಖುಷಿ ಆಗಿದ್ದೀರಾ ಈಗ?
ಅದು ಕಂಪ್ಲೀಟ್ ಆದ್ರೆ ಖುಷಿನೇ ಮೇಡಮ್. ಈಗ 3 ದಿವಸ ಟೈಮ್ ತಗೊಂಡಿದ್ದಾರೆ ಮೇಡಮ್.
ಎಷ್ಟು ದಿನದಲ್ಲಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದಾರೆ?
3 ದಿವಸ ಅಂತ ಹೇಳಿದಾರೆ ಮೇಡಮ್, 3ರಿಂದ 4 ದಿವಸದೊಳಗೆ ಅಂತ ಹೇಳಿದ್ದಾರೆ ಮೇಡಮ್.
ಎಸ್ ಎಸ್ ಶಿವಲಿಂಗ ಸ್ವಾಮಿ ಅವರೇ,
ಮಾಡಿ ಎಲ್ಲ ಇದನ್ನೇ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಮೇಡಮ್. ಆದ್ರೂ ನಾವು ಹಂಗೆ ಫಾಲೋ ಅಪ್ ಮಾಡ್ತಾ ಇರ್ತೀವಿ ಮೇಡಮ್.
ಎಸ್ ಎಸ್ ಶಿವಲಿಂಗ ಸ್ವಾಮಿ ಅವರೇ, ಧನ್ಯವಾದಗಳು ಇಷ್ಟೊತ್ತು ನನ್ನೊಟ್ಟಿಗೆ ಮಾತನಾಡಿ.
ಅದಕ್ಕೆ ತಮ್ಮ ಧನ್ಯವಾದಗಳು ಮೇಡಮ್.
ಎಸ್ ಎಸ್ ಧನ್ಯವಾದಗಳು.
ತಮ್ಮ ಒಂದು ಸಹಕಾರದಿಂದ ಇದು ಇಷ್ಟು ಬೆಳಕಿಗೆ ಬಂತು ಮೇಡಮ್. ನಾವ್ ಎಷ್ಟು ಹೋರಾಟ ಮಾಡಿದ್ರು ಆಗಿರ್ಲಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಈ ಒಂದು ಇದ್ರಲ್ಲಿದ್ದಾನೆ ಈಗ ತಮ್ಮ ಚಾನಲ್ ಅಲ್ಲಿದ್ದ ಬಂದಿರೋದ್ರಿಂದ ಎಲ್ಲಾರು ಈಗ ಚೀಫ್ ಆಫೀಸರ್ ತಿಳ್ಕೊಂಡು ಎಲ್ಲಾರು ಸ್ಪಂದಿಸ್ತಾ ಇದ್ದಾರೆ ಮೇಡಮ್.
ಹ್ಮ್ ಹ್ಮ್
ಬಹಳ ಫಾಸ್ಟ್ ಆಗಿ ಕೆಲಸ ಆಗ್ತಾ ಇದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್. ಈಗ ಎಷ್ಟು ಸಮಯದಿಂದ ಈ ರೀತಿ ಸಮಸ್ಯೆ ಇತ್ತು ಶಿವಲಿಂಗ ಸ್ವಾಮಿ ಅವರೇ?
ಬರೀ ಆಶ್ವಾಸನೆಗೆ ಸೀಮಿತ ಆಗಿತ್ತು ಮೇಡಮ್. ಆಯ್ತು ಮೇಡಮ್, ಹೇಳ್ರಿ ಮೇಡಮ್.
ಎಷ್ಟು ಸಮಯದಿಂದ ಇದೇ ರೀತಿಯಾಗಿ ಸಮಸ್ಯೆಯಲ್ಲಿತ್ತು?
ಈ ಲೇಔಟ್ ಪ್ರಾರಂಭ ಆದಾಗ್ಲಿದ್ದ ಇದಕ್ಕೆ ಎಕ್ಸಿಟೇ ಇಲ್ಲ ಮೇಡಮ್. ನೀರ್ ಹೋಗಕ್ ಅವಕಾಶನೇ ಇರ್ಲಿಲ್ಲ. ಖಾಲಿ ಪ್ಲಾಟ್ಗಳಿದ್ದು ಅಲ್ಲೆಲ್ಲೇ ಬಿಡ್ತಾ ಇದ್ರು, ಅಷ್ಟೇನು ಸಮಸ್ಯೆ ಅನ್ಸ್ತಾ ಇಲ್ಲ ಮೇಡಮ್. ಈಗೆಲ್ಲ ಮನೆಗಳೆಲ್ಲ 50% ಕಂಪ್ಲೀಟ್ ಆಗಿದೆ ಮೇಡಮ್.
ಹ್ಮ್ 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 ಹ್ಮ್
ಅವರು ಆ ಪ್ಲಾಟ್ ಅಲ್ಲಿ ಬಿಡಬೇಡ, ಈ ಪ್ಲಾಟ್ ಅಲ್ಲಿ ಬಿಡಬೇಡ ಅಂತ ಎಲ್ಲಾರು ಅಡ್ಡ ಹಾಕೊಂಡ್ಬಿಟ್ಟು ಈ ಸಮಸ್ಯೆ ಆಗಿದೆ ಮೇಡಮ್ ಅದು.
ಹ್ಮ್ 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 ಈಗ ಒಂದು ಸಮಸ್ಯೆಗೆ ಪರಿಹಾರ ಸಿಗ್ತಾ ಇದೆ,
ಈಗ ಸಿಗ್ತಾ ಇದೆ ಮೇಡಮ್. ತಮ್ಮ ಒಂದು ಸಹಕಾರದಿಂದ ತಾವು ತಮ್ಮ ಒಂದು ಚಾನಲ್ಗೆ ನಮ್ಮ ಈ ಲೇಔಟ್ ಲಿಂದ ತುಂಬಾ ಆಭಾರಿ ಮೇಡಮ್ ನಾವು.
ಎಸ್, ಧನ್ಯವಾದಗಳು ಶಿವಲಿಂಗ ಸ್ವಾಮಿ ಅವರೇ. ನಮ್ಮ ಕೆಲಸಗಳೇ ಅಷ್ಟು, ನಿಮ್ಮ ಸಮಸ್ಯೆಗಳೇನಿರುತ್ತೆ ಅದನ್ನ ಅಧಿಕಾರಿಗಳಿಗೆ ಮುಟ್ಟಿಸುವಂತದ್ದು ಮತ್ತು ಅದಕ್ಕೆ ತಾರ್ಕಿಕವಾದ ಅಂತ್ಯವನ್ನ ಕೊಡುವಂಥದ್ದು, ಆ ಕೆಲಸ ಕೂಡ ಮಾಡ್ತಿರ್ತೀವಿ ಮತ್ತು ನಿಮ್ಮ ಸಹಕಾರ ಕೂಡ ಇರ್ಬೇಕು. ಇನ್ನು ನಮ್ಮ ವರದಿಗಾರರು ಕೂಡ ಹೇಳ್ತಾ ಇದ್ರು, ಅಲ್ಲಿನ ಪ್ರಭಾವಿಗಳು ಏನು ಮನೆ ಮುಂದೆ ಚರಂಡಿ ಹೋಗುತ್ತೆ ಅನ್ನೋದಕ್ಕೆ ಸ್ವಲ್ಪ ಕಿರಿಕಿರಿಯನ್ನ ತೆಗಿತಾ ಇದ್ದಾರೆ ಅಂತ
ಇಲ್ಲ ಮೇಡಮ್, ಅದಕ್ಕೆ ಚೀಫ್ ಆಫೀಸರ್ ಅದು ನಮ್ಮ ವ್ಯಾಪ್ತಿಯಲ್ಲಿ ಬರ್ತದೆ, ನಾವೇ ನಿಂತು ಅದನ್ನ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ ಮೇಡಮ್ ಅದು.
ಹೇಳಿದಾರ. ಎಸ್ ಎಸ್ ಶಿವಲಿಂಗ ಸ್ವಾಮಿ ಅವರೇ, ಧನ್ಯವಾದಗಳು ಇಷ್ಟೊತ್ತು ನನ್ನೊಟ್ಟಿಗೆ ಮಾತನಾಡಿದ್ದಕ್ಕೆ.
ಆಯ್ತು ಮೇಡಮ್, ತಮ್ಮ ಧನ್ಯವಾದಗಳು ಮೇಡಮ್.
ಎಸ್, ಕೇಳಿದ್ರಲ್ಲ ಅಲ್ಲಿನ ಸ್ಥಳೀಯರ ಮಾತನ್ನ. ಬಹಳಷ್ಟು ವರ್ಷಗಳಿಂದ ಅಂತ ಇದ್ದ ಸಮಸ್ಯೆಗೆ ಈಗ ಅಧಿಕಾರಿಗಳು ಭರವಸೆಯನ್ನ ಕೊಟ್ಟು ಕೆಲಸವನ್ನ ಮಾಡಿಸ್ತಾ ಇರುವಂತದ್ದು ಒಂದ್ ರೀತಿಯಾಗಿ ಅವರಿಗೆ ಇನ್ನೊಂದು ನಿಟ್ಟುಸಿರು ಬಿಟ್ಟಂತ ಆಗಿದೆ. ಇಷ್ಟು ವರ್ಷ ಮೂಲಭೂತ ಸೌಕರ್ಯಗಳಲ್ಲದೆ ಬಹಳಷ್ಟು ಪರದಾಡ್ತಾ ಇದ್ರು. ಇತ್ತ ರಾಜ್ಯಾದ್ಯಂತ ಡೆಂಗ್ಯೂ ಮಹಾಮಾರಿ ನರ್ತನವನ್ನ ಆಡ್ತಾ ಇತ್ತು. ಇದರಲ್ಲಿ ಒಂದ್ ರೀತಿಯಾಗಿ ಭಯದಲ್ಲಿ ಬದುಕುವ ಪರಿಸ್ಥಿತಿ ಕೂಡ ಅಲ್ಲಿ ಗ್ರಾಮಸ್ಥರಿಗೆ ಉಂಟಾಗಿತ್ತು. ಎಲ್ಲಿ ಡೆಂಗ್ಯೂ ಬಂದ್ಬಿಡುತ್ತಪ್ಪ, ಯಾಕಂತ ಹೇಳಿದ್ರೆ ದೃಶ್ಯಗಳಲ್ಲಿ ಕೂಡ ನೀವು ಗಮನಿಸಬಹುದು ಯಾವ ಮಟ್ಟಕ್ಕೆ ಅಲ್ಲಿ ವ್ಯವಸ್ಥೆ ಆಗಿದೆ ಅಂತ ಹೇಳಿದ್ರೆ, ಚರಂಡಿ ನೀರೆಲ್ಲ ಬಂದು ರಸ್ತೆಯಲ್ಲಿ ನಿಂತ್ಕೊಳ್ಳುವಂಥದ್ದು, ರೋಡ್ ಹಾಳಾಗಿರುವಂತದ್ದು, ಈ ರೀತಿಯಾಗಿ ಸಮಸ್ಯೆಗಳು ಕೂಡ ಇತ್ತು. ಈಗ ಸರಿಪಡಿಸುವ ಕೆಲಸ ಕೂಡ ನಡೀತಾ ಇದೆ.
ಅರ್ಜಿ ಸಲ್ಲಿಸಿದರೂ ಯಾವುದೇ ಪ್ರಗತಿ ಆಗಿರುವುದಿಲ್ಲ. ಸೌಲಭ್ಯ ವಂಚಿತ ವಿಷಯಗಳು: ಪ್ರತಿದಿನವೂ ಕಾಲೋನಿಯಲ್ಲಿ 15ರಿಂದ 20 ರಲ್ಲಿ ವಿದ್ಯುತ್ ವ್ಯರ್ಥವಾಗುತ್ತೆ. ಇದರಿಂದ ಬಹಳ ತೊಂದರೆ ಆಗುತ್ತಿದೆ. ಹೊಸ TC ಕೂಡಿಸಲಾಗುತ್ತಿದೆ. ನಮ್ಮ ಕಾಲೋನಿಯಲ್ಲಿ ರಸ್ತೆ ಮಧ್ಯೆ ಕಂಬ ಇದ್ದು ಪ್ರತಿದಿನ ವಾಹನಗಳು ಓಡಾಟ ಬಹಳ ತೊಂದರೆಯಾಗಿದೆ. ಅದನ್ನು ತೆರವುಗೊಳಿಸಲು ಪಕ್ಕದಲ್ಲಿ ಹಾಕಲು ವಿನಂತಿಸಿದೆ. ನಿಮ್ಮ ಹಿಂದ್ಗಡೆ ಫೋಟೋ ಈ ವಿಷಯ.
ಎಸ್, ಬನ್ನಿ, ಈ ಬಗ್ಗೆ ಮಾತನಾಡಲು ಅಲ್ಲಿನ ಸ್ಥಳೀಯರಾದಂತ ಶರತ್ ಚಂದ್ರ ಕೂಡ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಶರತ್ ಚಂದ್ರ ಅವರ, ಏಡೆನ್ಸ್ಗೆ ಸ್ವಾಗತ. ಈಗ ಏನು ಕೆಲಸವನ್ನ ಕೂಡ ಮಾಡಿಸ್ತಾ ಇದ್ದಾರೆ, ಮೂಲಭೂತ ಸೌಕರ್ಯಗಳಿಗೆ ಕೆಲಸ ನಡೀತಾ ಇದೆ, ಏನ್ ಹೇಳ್ತೀರಾ ಈ ಬಗ್ಗೆ?
ಮೇಡಮ್, ಇನ್ನೂ ನಡೀತಿಲ್ಲ ಮೇಡಮ್. ಅವ್ರು ಆಶ್ವಾಸನೆ ಅಷ್ಟೇ ಕೊಟ್ಟಿದ್ದಾರೆ ನಮಗೆ. ಇನ್ನ 3-4 ದಿನದಲ್ಲಿ ಮಾಡ್ತೀವಿ ಅಂತ ಹೇಳಿದಾರೆ ಮೇಡಮ್ ಅವರು.
ಹ್ಮ್ ಹ್ಮ್ ಹ್ಮ್
ಬಟ್ ಇನ್ನ ನಮಗ್ ಕೂಡ ಅಷ್ಟು ಕನ್ಫರ್ಮ್ ಇಲ್ಲ ಮೇಡಮ್ ಅವ್ರು ಮಾಡ್ತಾರ ಅನ್ನೋದು.
ಈಗ ಹೇಳಿದಾರ ಮಾಡಿಸ್ಕೊಡ್ತೀನಿ ಅಂತ?
ಹಾ ಹೌದು ಮೇಡಮ್. ನಿನ್ನೆ ನಾವು ಎಲ್ಲ ನಮ್ಮ ಕಾಲೋನಿಯ ಎಲ್ಲಾ ಜನರು ಹೋಗಿ ನಾವು ಮನವಿ ಪತ್ರ ಸಲ್ಲಿಸಿದ್ವಿ ಮೇಡಮ್. ಸುಮಾರು 2022ರಿಂದ ಮನವಿ ಪತ್ರ ಕೊಡ್ತಿದ್ವಿ ಮೇಡಮ್ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ನಿನ್ನೆ ನಿಮ್ ನ್ಯೂಸ್ ಚಾನಲ್ ಅವ್ರು ಎಲ್ಲರೂ ಬಂದ ತಕ್ಷಣ ಅವರು ನಾವು ಇನ್ನ ಮೂರ್ ದಿನದಲ್ಲಿ ಸರಿಪಡಿಸ್ಕೊಡ್ತೀವ್ರಿ ಎಲ್ಲ ಅಂತ ಹೇಳಿದ್ರು ಅವರು.
ಹ್ಮ್ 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 ಎಸ್ ಹೇಳ್ತಾರೆ. ಏನಾದ್ರು ಕೆಲಸ ಸ್ಟಾರ್ಟ್ ಮಾಡಿದಾರಾ?
ಇಲ್ಲ ಮೇಡಮ್, ಇನ್ನಾದ್ರೂ ಏನು ಮಾಡಿಲ್ಲ ಮೇಡಮ್ ಅವರು. ಸ್ಟಾರ್ಟ್ ಇವತ್ತು ಬೆಳಿಗ್ಗೆನೆ ಇಂಜಿನಿಯರ್ಸ್ ನ ಕಳಿಸ್ತೀನಿ, ಎಲ್ಲಾರನ್ನು ಕಳಿಸ್ತೀನಿ ಅಂತ ಹೇಳಿದ್ರು ಮೇಡಮ್.
ಹ್ಮ್ ಹ್ಮ್
ಯಾರನ್ನು ಕಳಿಸಿಲ್ಲ. ಇದನ್ನ ನಾವು AC madam, AC Mehboobi madam ಅವ್ರ ಗಮನ ಕೂಡ ತಂದಿದ್ವಿ ಮೇಡಮ್. ಅವ್ರು ಕೂಡ ಏನೂ ಮಾಡಿಲ್ರಿ ಅವರು.
ಹ್ಮ್ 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 ಅಂದ್ರೆ ಬಹಳಷ್ಟು ವರ್ಷಗಳಿಂದ ಈ ಸಮಸ್ಯೆಗಳ ಎದುರಿಸ್ತಾ ಇದ್ದೀರಾ ಅಲ್ಲಿ?
ಹೌದು ಮೇಡಮ್, ಹೌದು. ಶಾಸಕರ ಗಮನ ಕೂಡ ತಂದಿದ್ವಿ ಮೇಡಮ್. ಶಾಸಕರು ಕೂಡ ಏನು ಮಾಡಿಲ್ಲ ಮೇಡಮ್ ಇದನ್ನ.
ಎಷ್ಟ್ ಚಂದ್ರು, ಈಗ ಅವ್ರ ಗಮನಕ್ಕೂ ಕೂಡ ತಂದಿದ್ದೀವಿ, ಯಾಕಂದ್ರೆ ನಮ್ಮ ವಾಹಿನಿ ಮೂಲಕ ತಂದಿರೋದ್ರಿಂದ ಅವರು ಏನು ಮನವಿಯನ್ನ ಸಲ್ಲಿಸ್ಕೊಂಡಾಗ ಹೇಳಿದ್ದಾರೆ 3 ದಿನದಲ್ಲಿ ಮಾಡಿಸ್ಕೊಡ್ತೀನಿ ಅಂತ. ನೋಡೋಣ, ಕಾದ್ ನೋಡೋಣ. ಯಾವ್ದೇ ಕೆಲಸ ಆದ್ರೂ ಟೈಮ್ ಹಿಡಿಯುತ್ತೆ. ಮಾಡಿಸ್ಕೊಟ್ಟಿಲ್ಲ ಅಂದ್ರೆ ನೀವು ತಲೆಯನ್ನ ಕೆಡ್ಸ್ಕೊಬಿಡಿ. ಈ ಬಗ್ಗೆ ನಮ್ಮ ತಾರ್ಕಿಕವಾಗಿ ಅಂತ್ಯ ಸಿಗೋವರೆಗೂ ಕೂಡ ನಮ್ಮ ಈಡೆನ್ಸ್ ಈ ಬಗ್ಗೆ ಸುದ್ದಿಯನ್ನ ಮಾಡ್ತಾನೆ ಇರುತ್ತೆ. ನೋಡೋಣ, ಇನ್ನ 3 ಡೇಸ್ ಇದೆ ಅಲ್ವಾ, ಈಗ ಮಾಡಿಸ್ಕೊಡ್ತೀನಿ ಅಂತ ಹೇಳಿದಾರಲ್ಲ?
ಹೌದು ಹೌದು ಮೇಡಮ್. ಅವ್ರು ಮಾಡಿಸ್ಕೊಟ್ರೆ ನಿಮ್ ನ್ಯೂಸ್ ಚಾನಲ್ ಕಡೆಯಿಂದ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗುತ್ತೆ ಮೇಡಮ್.
ಹ್ಮ್ ಹ್ಮ್
ಯಾಕಂದ್ರೆ ನೀರು ಬಹಳಷ್ಟು ನೀರ್ ನಿಂತಿದೆ ಮೇಡಮ್. ಕೆಟ್ಟ ಸ್ಮೆಲ್ ಬರ್ತಿದೆ, ಸೊಳ್ಳೆಗಳು.
ಹ್ಮ್ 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 ಹ್ಮ್
ಅದ್ರಲ್ಲಿ ನಮ್ ಕಾಲೋನಿಯಲ್ಲಿ ಒಬ್ರಿಗೆ ಡೆಂಗು ಕೂಡ ಬಂದಿದೆ ಮೇಡಮ್ ಈಗ ಆಲ್ರೆಡಿ.
ಹಾ
ಇದನ್ನ ಹೇಳಿದ್ರು ಮೇಡಮ್ ಅವರು, ಬಟ್ ಅದನ್ನು ಕೂಡ ಅವ್ರು ಕೇರ್ ಮಾಡಿಲ್ಲ ಮೇಡಮ್.
ಹ್ಮ್ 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 ನಿನ್ನೆನೂ ಕೂಡ ಈ ಬಗ್ಗೆ ಹೇಳಿದ್ರ ಅವರಿಗೆ?
ಹಾ ಮೇಡಮ್, ಹಾ ಮೇಡಮ್, ಈ ಬಗ್ಗೆ ಹೇಳಿದ್ರು ಮೇಡಮ್.
ನಿನ್ನೆನೂ ಕೂಡ ಹೇಳಿದ್ರ ಈ ಬಗ್ಗೆ?
ಡೆಂಗು ಬಂದಿದೆ ಅಂತ ಹೇಳಿದ್ರು ಮೇಡಮ್. ಬಟ್ ಅವ್ರು ಏನೋ ಅದನ್ನ ತಲೆಗೆ ಹಾಕೋಲಿಲ್ಲ ಅವರು. ಮುಂಚೆನೆ ಹೇಳಿದ್ರು ಮೇಡಮ್ ಅವ್ರಿಗೆ.
ಹ್ಮ್ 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 ಎಸ್ ಎಸ್ ಅದೇ ಶರತ್ಚಂದ್ರ, ನೋಡೋಣ 3 ಡೇಸ್ ಅಲ್ಲಿ ಭರವಸೆಯನ್ನ ಈಡೇರಿಸ್ತಾರ ಅಂತ.
ಹಾ ಮೇಡಮ್.
ಅಲ್ಲಿಗೆ ಒಂದು ಅಂತ್ಯವನ್ನ ಕೊಡೋವರೆಗೂ ಕೂಡ ನಾವು ಸುದ್ದಿಯನ್ನ ಮಾಡ್ತಿರ್ತೀವಿ. ಕಾದ್ ನೋಡೋಣ ಮಾಡಿಸ್ಕೊಡ್ತಾರ ಏನು ಅಂತ.
2022ರಿಂದ ಅರ್ಜಿ ಕೊಟ್ಟಿದ್ವಿ ಮೇಡಮ್ ಅವ್ರಿಗೆ. ಅಷ್ಟು ಸಲ ಸುಮಾರು ಒಂದು 5-6 ಸಲ, 6-7 ಸಲ ಕೊಟ್ಟಿದ್ವಿ ಮೇಡಮ್.
ಹ್ಮ್ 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 ಹ್ಮ್
ನಮ್ಮ ಹತ್ರ ಇರೋದು ಒಂದು 4 ರಿಸೀವ್ಡ್ ಕಾಪಿ ಕೂಡ ಇವೆ ಮೇಡಮ್ ಇವಾಗ.
ಹ್ಮ್ ಏನ್ ಹೇಳ್ತಾ ಇದ್ರು ಚಂದ್ರ, ಅಂದ್ರೆ ಅವಾಗ ಕೊಟ್ಟಾಗ ನೀವು ಮನವಿ ಪತ್ರಗಳನ್ನ?
ಮೇಡಮ್ ಗ್ರಾಂಟ್ ಇಲ್ಲ ಮೇಡಮ್, ಗ್ರಾಂಟ್ ಇಲ್ಲ, ಇದ್ದಿದ್ದ ಗ್ರಾಂಟ್ ನ ಮೆಂಬರ್ಗಳೆಲ್ಲ ಬೇರೆ ಕಡೆ ಇದು ಮಾಡ್ಕೊಂಡ್ರು ಹಂಗ ಹೇಳ್ತಾರೆ ಮೇಡಮ್.
ಹ್ಮ್ ಹ್ಮ್
ಬರೀ ಲಾಸ್ಟ್ ಟೈಮ್ ಒಂದ್ಸಲ 15 ಲ್ಯಾಕ್ಸ್ ಇಟ್ಟಿದ್ರಂತ ಮೇಡಮ್, 15 ಲಕ್ಷ ರೂಪಾಯಿ.
ಹ್ಮ್ ಹ್ಮ್
ಅದನ್ನ ಎಲ್ಲಾ ಮೆಂಬರ್ಗಳು ಸೇರಿ ನಮಗ್ ಬೀದಿ ದೀಪಕ್ ಬೇಕಂತ ಮತ್ತೆ ಅವ್ರು ರಿಟರ್ನ್ ಇದು ಮಾಡ್ಕೊಂಡ್ರಂತ ಮೇಡಮ್.
ಹ್ಮ್ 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 ಹ್ಮ್
ಮತ್ ಕೇಳಿದ್ರೆ ಅಲ್ಲಿ ಎಕ್ಸಿಟ್ ಪಾಯಿಂಟ್ ಇಲ್ಲ ಅಂತಾರೆ ಮೇಡಮ್.
ಎಸ್.
ಇಲ್ಲ ಏನಂತಾರೆ, ನೀವೇ ಓಣ್ಯವರೇ, ನೀವು ಕಾಲೋನಿಯವ್ರು ಎಲ್ಲರೂ ಸಹ ಇದು ಮಾಡಿ ಒಬ್ರಿಗೊಬ್ರು ಮಾತಾಡ್ಕೊಂಡು ಎಕ್ಸಿಟ್ ಎಲ್ಲಿ ಕಳಿಸ್ತೀರ ಅಂತ ನೀವು ನೋಡ್ಕೊಂಡು ನಮ್ಗೆ ಹೇಳ್ಬೇಕು, ಆ ತರ ಹೇಳ್ತಾರ್ರಿ ಅವರು.
ಹ್ಮ್ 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 ಹ್ಮ್
ಎಲ್ಲ ನಮ್ಮ ಮೇಲೇನೆ ಹಾಕ್ತಾರೆ, ಎಲ್ಲ ನಾವೇ ನಿಂತ್ ಮಾಡಿಸ್ಬೇಕಂತ ಹೇಳ್ತಾರ್ರಿ. ಇಲ್ಲಿ ಅವರು ಕೆಲವೊಬ್ರು ಮನೆಯವ್ರು ನೋಡಿದ್ರೆ ನಮ್ಮ ಮನೆ ಮುಂದೆ ಹೆಂಗ್ ಬೇಕಂಗ ನೀವು ತೋರಿಸ್ಬಿಡ್ತೀರಿ, ಇದಕ್ಕೆಲ್ಲ ಯಾರ ಹೊಣೆ, ನೀರ್ ನಿಂತೀರ ಅಂತ ಅವ್ರು ನಮ್ ಜೊತೆ ಜಗಳ ತಕ್ಕೋತಾರ್ರಿ.
ಹ್ಮ್ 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 ಅಲ್ಲ, ನಿಮ್ಮಲ್ಲಿ ಮೊದ್ಲು ಒಗ್ಗಟ್ಟಿರ್ಬೇಕು, ನಂತರ ಏನಾದ್ರೂ ಮಾಡ್ಬೋದು.
ಹಂಗಲ್ರಿ ಮೇಡಮ್, ಈಗ ಅವರು ಆಫೀಸರ್ಸ್ ಅವ್ರು ಮುಂದೆ ನಿಂತು ಮಾಡಿಸ್ಬೇಕಲ್ಲ ಮೇಡಮ್ ಅದನ್ನ ಟೋಟಲ್.
ಹ್ಮ್ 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 ಅಂದ್ರೆ ಅವ್ರು ನಿಮ್ಗೆ ಹೇಳ್ತಾ ಇದ್ರ ನೀವು ಮುಂದೆ ನಿಂತು ಮಾಡ್ಕೋಬೇಕು ಅನ್ನೋ ರೀತಿಯಾಗಿ?
ಅವ್ರು ನಮಗೆ ಹೇಳ್ತಾರೆ ಮೇಡಮ್, ನಮ್ಮನೆ ಮುಂದೆ ನಿಂತು ಮಾಡಿಸಿ, ಯಾರಿಗ ಎಲ್ಲಾದ್ರೂ ಪೈಪ್ ಬೇಕಿದ್ರೆ ನೀವೇ ತಂದು ಹಾಕ್ಸಿ, ನಾನ್ ನಂತರ ಬಿಲ್ ಮಾಡ್ತೀನಿ, ಆ ತರ ಹೇಳ್ತಾರೆ ಮೇಡಮ್ ಅವರು.
ಹ್ಮ್ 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 ಈಗ ನಿನ್ನೆ ಏನ್ ಹೇಳಿದ್ರು, ನಾನೇ ಎಲ್ಲ ತರ್ಸ್ಕೊಟ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದಾರಾ?
ಈ ರೀತಿ ಎಲ್ಲ ನಾವೇ ಮಾಡ್ಕೋಬೇಕು, ತಾವು ಬೇಕಿದ್ರೆ ಮುಂದ್ ಮಾಡೋರಂತ್ರ ಅವರು ಮೇಡಮ್.
ಏನು ಏನ್ ಅಂದ್ರೆ ನಿನ್ನೆ ಈಗ ಹೇಳಿದ್ರ ನಾನೇ ತರ್ಸ್ಕೊಟ್ಟು ಎಲ್ಲ ಮಾಡಿಸ್ಕೊಡ್ತೀನಿ 3 ದಿನದಲ್ಲಿ ಅಂತ?
ಮೇಡಮ್ ಅವ್ರು ಹೇಳಿದ್ರು ಬರೀ 6 ಪೈಪ್ ಅಂತ ಹೇಳಿದ್ರು ಮೇಡಮ್, ಇಲ್ಲಿ ಬೇಕಿರೋದು 20 ಸಿಮೆಂಟ್ ಪೈಪ್ ಬೇಕು ಮೇಡಮ್.
ಹ್ಮ್ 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 ಎಸ್ ಎಸ್ ಚಂದ್ರ ಅವರೇ, ನೋಡೋಣ, ಈ ಬಗ್ಗೆ ಮಾತನಾಡ್ತೀವಿ ಮತ್ತೆ.
ಹಾ ಮೇಡಮ್.
ಇನ್ನ 3 ದಿನ ನೋಡೋಣ, ಇದೇ ರೀತಿಯಾಗಿ ಕಂಟಿನ್ಯೂ ಆಗ್ತಾ ಇದ್ರೆ ಮತ್ತೊಮ್ಮೆ ಈ ಬಗ್ಗೆ ಸುದ್ದಿಯನ್ನ ಮಾಡ್ತಿರ್ತೀವಿ ಒಂದು ಅಂತ್ಯವನ್ನ ಸಿಗೋವರೆಗೂ. ಎಸ್ ಶರತ್ಚಂದ್ರ, ಧನ್ಯವಾದಗಳು ಇಷ್ಟೊತ್ತು ನನ್ನೊಟ್ಟಿಗೆ ಮಾತನಾಡಿದ್ದಕ್ಕೆ. ಎಸ್ ಎಸ್ ಏನು ರೀತಿಯಾಗಿ ಅಲ್ಲಿನ ಸ್ಥಳೀಯರು ಕೂಡ ಮಾತನಾಡಿದ್ರು. ಬಹಳಷ್ಟು ವರ್ಷಗಳಿಂದ ಇರುವಂತ ಸಮಸ್ಯೆ ಇವತ್ತದಲ್ಲ ನಿನ್ನೆದಲ್ಲ ಇದು. ಅಂದ್ರೆ 2022ರಿಂದನೂ ಕೂಡ ಈ ರೀತಿಯಾಗಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ನೋಡೋಣ, ಯಾವುದೇ ಕೆಲಸ ಆಗ್ಬೇಕಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಇಷ್ಟು ವರ್ಷ ಮಾಡ್ಬೇಕಿತ್ತು ಅವರು, ಅಧಿಕಾರಿಗಳು ಮಾಡ್ಲಿಲ್ಲ ಬೇಜವಾಬ್ದಾರಿತನದಿಂದ. ಈಗ ಏನೋ ಹೇಳಿದ್ದಾರೆ 3 ಡೇಸ್ ಅಲ್ಲಿ ಮಾಡಿಸ್ಕೊಡ್ತೀನಿ ಅಂತ, ಮತ್ತು ಏನೇನೋ ಬಹಳಷ್ಟು ಮಾತುಗಳು ಬರ್ತಾ ಇರುವಂತದ್ದು. ಕಾದು ನೋಡೋಣ, 3 ದಿನದಲ್ಲಿ ಮಾಡಿಸ್ಕೊಡ್ತಾರ ಅಥವಾ ಅವರ ಭರವಸೆ ಬರೀ ಮಾತನಾಗಿ ಭರವಸೆಯಾಗೆ ಉಳಿಯುತ್ತಾ, ಅದನ್ನು ಕೂಡ ಕಾದ್ ನೋಡ್ಬೇಕಿದೆ. ಆದ್ರೂ ಇದಕ್ಕೆ ತಾರ್ಕಿಕವಾದ ಅಂತ್ಯವನ್ನ ಕೊಡೋವರೆಗೂ ಕೂಡ ನಮ್ಮ ಈಡೆನ್ಸ್ ವಾಹಿನಿ ಸುದ್ದಿಯನ್ನ ಪ್ರಸಾರ ಮಾಡ್ತಾನೆ ಇರುತ್ತೆ, ನಿಮಗೆ ಎಚ್ಚರಿಕೆಯನ್ನ ಕೋರ್ತಾನೆ ಇರುತ್ತೆ ಅಂತಾನೆ ಹೇಳ್ತೀನಿ.
15ರಿಂದ 20 ದಲ್ಲಿ ವಿದ್ಯುತ್ ವ್ಯರ್ಥವಾಗುತ್ತೆ. ಇದರಿಂದ ಬಹಳ ತೊಂದರೆ ಆಗುತ್ತಿದೆ. ಹೊಸ TC ಕೂಡಿಸಲಾಗು ಕೋರಿದೆ. ನಮ್ಮ ಕಾಲೋನಿಯಲ್ಲಿ ರಸ್ತೆ ಮಧ್ಯೆ ಕಂಬ ಇದ್ದು ಪ್ರತಿದಿನ ವಾಹನಗಳು ಓಡಾಟ ಬಹಳ ತೊಂದರೆಯಾಗಿದೆ. ಅದನ್ನು ತೆರವುಗೊಳಿಸಲು ಪಕ್ಕದಲ್ಲಿ ಹಾಕಲು ವಿನಂತಿಸಿದೆ. ಇಲ್ಲಿ ಹಿಂದ್ಗಡೆ ಫೋಟೋ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಹಲವು ಬಾರಿದರೂ ನೀಡಿದ ಪ್ರಯೋಜನಗಳು ಕಂಡಿಲ್ಲ. ಆದ್ದರಿಂದ ಇಂದು ತಮಗೆ ಕಡೆಯ ವಿನಂತಿ ಎಂದು ಅರ್ಜಿಯಾದ ತಕ್ಷಣದಲ್ಲಿ ತಾವುಗಳು ಮುತುವರ್ಜಿ ವಹಿಸಿ ನಮ್ಮ ಕುಂದು ಕೊರತೆಗಳಿಗೆ ಪರಿಹಾರ ನೀಡಲು ವಿನಂತಿ. ರಸ್ತೆ ಮಧ್ಯೆ ವಿದ್ಯುತ್ ಕಂಬ ಇರುವುದರಿಂದ ದಿನೇ ದಿನೇ ಅಪಘಾತಗಳು ಹೆಚ್ಚಾಗುತ್ತಿವೆ. ದಿನ ದಿನ ಆಕ್ಸಿಡೆಂಟ್ ಆಗ್ಲತ್ತವ್ರಿ.
ಅಲ್ಲಿ ಖಾಲಿ ಜಾಗ ಅಥವಾ ಇನ್ನಿತರ ಜಾಗಗಳಲ್ಲಿ ನೀರಿನ ತಾವು ಮುಂದೆ ಹೋಗಕ್ಕೆ ಸಾಧ್ಯ ಇಲ್ಲ ಅಂತ ತಾವು ಇಲ್ಲಿ ತಿಳಿಸಿದಿರಿ. ಈಗಾಗಲೇ ನಾನು 2-3 ಸಾರಿ ಬಂದು ಅಲ್ಲಿ ಸ್ಥಳ ವೀಕ್ಷಣೆ ಮಾಡೀನಿ. ಪೈಪ್ಗಳು ಹಾಕೋದ್ರ ಬಗ್ಗೆ ನಾನು ಇದು ಮಾಡ್ಕೊಂಡಿನಿ. ಸ್ವಲ್ಪ ಅಲ್ಲಿ ಮುಂದ್ಗಡೆ ಜಾಗದವರು ಅದು ಇದು ಏನಂತಂದ್ರು ಸ್ವಲ್ಪ ಮಾತಾಡ್ಕೊಂಡು ನೀವು ಒಪ್ಪಿಗೆ ಕೊಡ್ರಿ, ನಾನು ಮಾಡಿಸ್ತೀನಿ ಅಂತ ಒಪ್ಪಿಗೆ ಬಂದಿದ್ದೆ. ಈಗ ನಾನು ಇನ್ನೊಂದು 3 ದಿವಸದೊಳಗೆ ಈ ನೀರು ಹೋಗುವ ಒಂದು ವ್ಯವಸ್ಥೆ ಮಾಡಿಕೊಡ್ತೀನಿ. ಮತ್ತೆ ಜೊತೆಗೆ ಇನ್ನೇ ಅದಕ್ಕೆ ಒಂದು ಆ್ಯಕ್ಷನ್ ಪ್ಲಾನ್ ಅಮೌಂಟ್ ಯಾವ್ದು ನೋಡ್ಕೊಂಡು ಆ್ಯಕ್ಷನ್ ಪ್ಲಾನ್ ಇಟ್ಕೊಂಡು ಟೆಂಡರ್ ಕರೆದು ನಾವು ಪರ್ಮನೆಂಟ್ ಮಾಡೋ ಕೆಲಸ ನಾವು ಶಾಶ್ವತವಾಗಿ ಒಂದು ಕೆಲಸ ಆಗುವಂಥದ್ದು ನಾವು ಇದು ಮಾಡ್ತೀವಿ.
ಸರ್, ಇನ್ನೊಂದು ಅಲ್ಲಿ ಅಕ್ರಮ ಕೆಲವೊಬ್ರು ಯಾರೋ ಕಟ್ಟಿದ್ರಲ್ಲ, ಅದ್ರ ಏನು ಮಾಡ್ತಾರೆ?
ನೋಡೋಣ ಅಂತ ಅವ್ರು ನೋಟಿಸ್ ಕೊಡೋಣ. ನಮ್ಮವ್ರು ಈ ಥರ ಅದೇನು ಒತ್ತುವರಿ ಆಗೋದು, ನಮ್ಮವ್ರ ಅಲ್ಲಿ ಏನು ಇದು ಕೊಟ್ಟಿರ್ತಾರ ಅಲ್ಲ, ಅಳತೆ ಮಾಡ್ತೀವಿ, ಮತ್ತು ಜೊತೆಗೆ ಪರ್ಮಿಷನ್ ಕೊಟ್ಟಿರ್ತಾರ, ಅದು ಎಷ್ಟು ತೊಗೊಂಡ್ರ ನಕ್ಷೆ ಇದು ಮಾಡ್ಕೊಂಡು ತಪ್ಪುಗಳು ನಮ್ಮ ಹಿಂದಿನವ್ರ ಕಣ್ಣಿಂದ ಆಗ್ಯಾವ, ಅದು ಏನು ಮುಂದೆ ಏನು ಮಾಡ್ಬೇಕಂತ ನೋಡ್ತೀವಿ.
ಸರ್, ಇನ್ನೊಂದು ಕಸ ವಿಲೇವಾರಿ ವಾಹನಗಳು ಬರ್ತಾ ಇಲ್ಲ ಅಂತ ಅಲ್ಲಿಗೆ.
ಮಲ್ಲನ್ ಜೈ ಮನಿ ಬಗಲಾಗ ಅದ್ರ ನೀರ್ ನಿಂತವ ಚರಂಡಿ ಕಿತ್ತು ಅದು ನೋಡ್ಯಾರ
ಸರ್, ಅದು ಸೇಮ್ ಕೇಸು. ನಮ್ಮ ತಪ್ಪುಗಳು ಅದಾವ ಅಂತ ಹೇಳ್ತೀನಿ ಗೊತ್ತಾ? ಹೆಂಗಂದ್ರೆ ನಂದು ನನ್ನ ಮಾತು ಕೇಳ್ತೀರಿ
ನೋಡ್ಯಾರ
5 ನಿಮಿಷ ಸರ್, 5 ನಿಮಿಷ.
ಸರ? ಸರ ಅದನ್ನ ನಾ ಹೇಳೆ ನೋಡಿ ಸರ್, ಎಲ್ಲ ನೋಡಿ ಅರ್ಥಕೊಂಡು ನಮ್ಮವ್ರಿಗೆ ಬೈದೀನಿ.
ನೋಡ್ಯಾರ ಅವ್ರು ನೋಡ್ಯಾರ.
ಹೆಂಗ್ ಗೊತ್ತಾ ಸರ್?
ವ್ಯವಸ್ಥೆ ಮಾಡ್ತಾರ ಅಂತ ಹೇಳಕತ್ತೀವಿ ಅಷ್ಟೇ ಈಗ
ಇಲ್ಲಿ ತಡ್ರಿ,
ಇಲ್ಲ, ಅದನ್ನೇ ಹೇಳ್ತಾರೆ ಸರ್
ತಾತ್ಕಾಲಿಕವಾಗಿ.
ಅದು ಡ್ರೇನು ಮಲ್ಲಣ್ಣ ಮನೆ ಮುಂದೆ ಹೇಳಿದ್ರಿ, ಅದು ಜಾಗದ ಓನರ್ ನೋಟಿಸ್ ಕೊಡ್ತೇವೆ ನಾವು, ಮಣ್ಣು ತುಂಬ್ಕ್ಯಾರ ಅಂತೇಳಿ.
ಅವ್ರು.
ಅದ್ ಹೆಂಗ ನಮ್ಮವ್ರು ಡ್ರೇನ್ ಮಾಡ್ಯಾರ, ಅದು ಸ್ವಲ್ಪ ತಪ್ಪಾಗ್ಯದ. ಏನ್ ನಾವು ಅದಕ್ಕೆ ವ್ಯವಸ್ಥೆ ಮಾಡ್ತೀವಿ. ನೀರು ಈ ರೋಡಿನಕ್ಕಿಂತ ಡ್ರೇನ್ ಹೆಚ್ಚಿಗೆ ಆಗ್ಯದ, ರೋಡಿನಕ್ಕಿಂತ ಡ್ರೇನ್ ಕಮ್ಮಿ ಆಗ್ಬೇಕು, ಅಲ್ಲಿ ಮಿಸ್ಟೇಕ್ ಆಗಿರೋದು.
ಹೌದು ಹೌದು ಹೌದು, ನೀರೇ ಇಳಿಬೇಕು ಅದ್ರೊಳಗಡೆ
ಅದನ್ನು ನೋಡ್ಕೊಂಬಂದಿ, ಎಲ್ಲ ನೋಡ್ಕೊಂಬಂದಿ ನಾನು. ಏನ್ ಮಾಡ್ಬೇಕಂತ ಪ್ಲಾನ್ ಮಾಡಕತ್ತೀವಿ ಅಷ್ಟೇ. ನಾ ಜೆ ಅವ್ರು ಕೂಡ ಡಿಸ್ಕಸ್ ಮಾಡೀನಿ.
ಸರ್. ಅದೊಂದು ಸ್ವಲ್ಪ.
ಸಮಸ್ಯೆ ಅಂದರೆ ಈ ಲೇಔಟ್ ನೀರು ಹೋಗೋಕೆ ದಾರಿ ಇಲ್ಲ. ಮೊದಲನೇದು ನೀರು ಯಾವ ಕಡೆ ಇಲ್ಲೆಲ್ಲ ಒಳಗಡೆ ಬರ್ತಾವ ಮಳೆ ಬಂದ್ರೆ.
ಓಕೆ. ಹಾಂ ಹಾಂ
ಆಮೇಲೆ ಕೆನಾಲ್ ನೀರನ್ನು ಹೋಗೋಲ್ಲ ಹೋಗು ಅವ್ರು ಸ್ವಂತ ಮಾಡ್ಕೊಂಡಾರಂತ.
ಓಕೆ. ಹಾಂ
ಅದಕ್ಕೆ ಯಾರು ನಮ್ದು ಅಟ್ಯಾಚ್ಮೆಂಟ್ ಇಲ್ಲ.
ಹಾಂ.
ಅವರೊಬ್ಬರೇ ಇಲ್ಲಾದ್ರಲ್ಲ ಮೆಡಿಕಲ್ನವ್ರು ಮಾಡ್ಯಾರಂತ. ಅವ್ರು ತಾವು ಅವ್ರು ಅಷ್ಟೇ ಮಾಡ್ಕೊಂಡಾರ. ಉಳ್ಕೆದ ನೀರು ಯಾವ ಹೋಗಲ್ಲ.
ಅಲ್ಲಿ ಮುನ್ಸಿಪಾಲ್ಟಿಯಿಂದ ಯಾವುದೇ ಡ್ರೈನೇಜಿಂದ ಆಗಲಿ, CC ರೋಡಿಂದಾಗಲಿ ಯಾವುದೂ ಬಂದೇ ಇಲ್ಲ ಇದುವರೆಗೂ.
ಯಾವ್ದು ಏನೇನು drainage ಏನು ಮಾಡಿಲ್ಲ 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 ಮಾಡಿಲ್ಲ. CC road ಮಾಡ್ಯಾರಲ್ಲ, ಒಡೆದೋಗ್ಯದ ಆಗಲೇ.
ಎಷ್ಟು ವರ್ಷ ಆಯ್ತು ಸರ್ ಅದು ಮಾಡಿ?
ಅದೊಂದು 5-6 ವರ್ಷ ಆಯ್ತೇನ್ರಿ?
ಹಾಂ
2 ವರ್ಷ ಆಯ್ತಾ? ಕಿತ್ಕೊಂಡು ಹೋಗ್ಯಾವ ರೋಡ್ ನೋಡ್ತಾ ಇದ್ದೀರಲ್ಲ ನೀವು.
ಹಾಂ ಹಾಂ ಹಾಂ
ಆಮೇಲೆ ಆ ಕಂಬ ಒಂದು ರೋಡಿಗೆ ಆಗ್ಯದ.
ಹಾಂ, ಸೆಂಟ್ರ್ ಆಗಿರೋದು ಸರ್ ಅದು. ಹಾಂ ಹಾಂ ಸರ್.
ಇಲ್ಲಿತ್ತು ಅದು, ಇಲ್ಲಿ ಬಗಲಲ್ಲಿತ್ತು.
ಏನಕ್ಕೆ ಸರ್ ಅದು ತೆಗ್ಸಿರೋದು? ಏನಕ್ಕೆ ಇಲ್ಲಿಂದ ತೆಗ್ಸಿ ಅರ್ಜಿ ಕೊಟ್ಟಿದ್ರೆ ಯಾರಾದರೂ, ಅಥವಾ ಅವರೇ ಬಂದು ತೆಗೆದು ಹಾಕಿರೋದು ಅದು?
ಇಲ್ಲ ಇಲ್ಲ, ಜೈ ಅಲ್ಲ, ಮಲ್ಲಣ್ಣ ಜೈ ತನ್ನ ಮನೆ ಮೇಲೆ ಹೋಗಿ ಹೋಗ್ತದಂದ್ರೆ ಆ ಕಡೆ ಒಂದು ಜಾಸ್ತಿ ರೋಡಿಗೆ ಮನೆ ಕಟ್ಕೊಂಡ.
ಹಾಂ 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 ಹಾಂ
ಹಿಂಗಾಗಿ ಅದು ಈ ಕಡೆ ವೈರ್ ಬರ್ತದಂತ ಇಲ್ಲಿದೆ ಅಲ್ಲ ಕಂಬ, ಈ ಕಂಬದಲ್ಲಿತ್ತು ಕಿತ್ತಿ ಅಲ್ಲಿ ಹಾಕ್ಯಾನ.
ಹಾಂ ಸರ್. ಹಾಂ ಹಾಂ ಹಾಂ
ಅದರಿಂದ ಮತ್ತೆ ಆ ವೈರ್ನು ಬರ್ತಾವ ನಮ್ಮ ಮೇಲೆ, ಇಲ್ಲಿ ಯಾವಲ್ಲ ನಮ್ಮನ್ನು ನಾವು ಮೊದಲಿದ್ದಲೇ ನಾನು ಈ ಮನೆಗೆ ಓಸು ಕಂಬ ಒಬ್ಬನೇ ಇದ್ರಲ್ಲಿದ್ದ ನಗರಗುಂಡ್ ರೋಡಿಲಿದ್ದ ಸ್ವಂತ ಖರ್ಚಲ್ಲಿದ್ದ ಹಾಕ್ಸಿನ.
ಹಾಂ ಸರ್. ಓ, ತಮ್ಮ ಸ್ವಂತ ಖರ್ಚುಗಳನ್ನ ಭರಿಸಿ ಅದನ್ನು.
ಅವಾಗ ಈಗ ಅವರು ಆ ಮನೆಯವರು ನಮ್ಮ ಮೇಲೆ ವೈರ್ ಬರ್ತಾವ್ರಿ, ಅದನ್ನು ಕಟ್ ಮಾಡ್ತೀನಿ ಅಂತ ಅನ್ನಕತ್ತಾರ.
ಮತ್ತು ನಿಮ್ಮ ಕರೆಂಟಿನ ವ್ಯವಸ್ಥೆ ಹೆಂಗೆ ಹಂಗಾದ್ರೆ?
ಅದೇ ಕೇಳ್ರಿ ನೀವು, ಜಗಳ ಆಡ್ತಾರ ಅವರಿಗೆಲ್ಲ, ಇವರಿಗೆಲ್ಲ ಇದ್ರು ನೋಡ ಅವತ್ತು.
ಹಾಂ ಹಾಂ ಸರ್.
ಅಲ್ಲ, ಮೊದಲಿದ್ದ ಮಾಡಿದವನೇ ನಾನು. ನಮ್ಮಷ್ಟಕ್ಕೆ ನಾವು ಈ ಕಡೆ ವೈರ್ ಸರಿಯಾಗಿ ಸೀದಾನೆ ಹಾಕ್ಸ್ಕೊಂಡ್ವಿ. ತಮ್ಮನ ಕಲ್ಕ ಅವ್ರ ಮನೆ ರೋಡಿಗೆ ಹೋಗ್ಯದ,
ಅಲ್ಲ, ಇದು ನೀವು ಸ್ವತಂತ್ರ ಹಾಕ್ಸೋಕೆ ಬರಲ್ಲ, KEB ಅವರು ಅದನ್ನ ನೋಡಿ ಹಾಕ್ಬೇಕಾಗತ್ತದು. ಹಾಂ, ಈಗ ಅದ್ರಲ್ಲಿ ನಿಮ್ದೇನು, ಈಗ ನೀವು ಹಾಕ್ಸಿರ ಅನ್ನೋದಕ್ಕೂ ಬರಂಗಿಲ್ಲ ಅದನ್ನು.
ಹಾಕ್ಬೇಕಾಗತ್ತ ಹಾಕಿ
ನೀವೇನು ಅರ್ಜಿ ಕೊಟ್ಟಿರಿ, ಓಡಾಡಿರಿ, ತಿರುಗಾಡಿರಿ, ಕಾನೂನು ಪ್ರಕಾರ ಮಾಡ್ಬೇಕಾಗಿದ್ದು ಅವ್ರ ತಪ್ಪದು.
ಇಲ್ಲ. ಹೌದು, ಸಮಸ್ಯೆ ಅಂದರೆ ಇಲ್ಲಿ.
ನೀರು ಬಂದು ಚೇಂಬರ್ ಸಮಸ್ಯೆ ಅದ, ಮಳೆ ನೀರ್ನು ಹೋಗೋದಿಲ್ಲ, ಒಂದು ರೋಡೂ ಇಲ್ಲ ಕರೆಕ್ಟಾಗಿ.
ಹಾಂ ಹಾಂ.
ಇಲ್ಲಿ ಕರೆಂಟ್ ಕೂಡ ಇರೋದಿಲ್ಲ ಸರ್.
ಈಗ ಮುನ್ಸಿಪಾಲ್ಟಿಗೆ ಏನಾದ್ರು ನೀವು ಅರ್ಜಿ ಏನಾದ್ರು ಕೊಟ್ಟಿದ್ರೆ?
ನಮ್ಮ ಮನೆಗೆ ಕೊಡ್ತೀವಿ ಅಂತ ಅಂದಿದ್ರು, ಎಲ್ಲರೂ ಸೇರಿ ಕೊಡ್ಬೇಕ್ರಿ ಅರ್ಜಿ.
ಅಲ್ಲ, ಈಗ ಆಲ್ರೆಡಿ ಕೊಟ್ಟಿದ್ದಾರೆ ಆದ್ರೂ ಬಂದಿಲ್ಲ ಇಲ್ಲಿಗೆ.
ಕೊಟ್ರು ಸರ್, ಕೊಟ್ಟರು ಸರ್, ಬಂದಿಲ್ಲ ಸರ್ ಯಾರು ಮುನ್ಸಿಪಾಲ್ಟಿ ಅವ್ರು.
ಈಗ ಈ ನೀರುಗಳು ನಿಂತ್ಕೊಂಡ್ರೆ ಏನಾಗುತ್ತೆ, ನಿಮ್ಮ ಮುಂದೆ ಡೆಂಗು ಜ್ವರಗಳು ಆ ಥರದ ಜ್ವರಗಳು ಬರ್ತಾವ, ಮುಂದೆ ಅದರಿಂದ ಅನಾಹುತ ಆಗುವಂಥ ಸಾಧ್ಯತೆಗಳಿದಾವೆ.
ಹ್ಞೂ ಹೌದು. ಹಾಂ ರೀ ಸರ್, ಸರ್ ಸಣ್ಣ ಸಣ್ಣ ಮಕ್ಳು ಬೇರೆ ಅವ್ರಿ, ಎಲ್ಲ ಮನ್ಯಾಗ ಒಬ್ಬ ಇಬ್ರು ಇಬ್ರು ನಾಲ್ವರು ಮಕ್ಳು ಅವ್ರಿ.
ಹಾಂ ಹಾಂ ಹಾಂ. ಏನಿಲ್ಲ ಹುಳ ಉಪ್ಪಡಿ ಕಾಟಗಳು ಏನಾದ್ರು?
ಹಾವು ಮಾತ್ರ ಈಗ ಮುಂಜಾನೆ ನೋಡ್ರಿ ನೋಡಿದ್ದು, ಹಾವು ಮಾತ್ರ ಬಂದೇ ಬರ್ತಾವ್ರಿ.
ಹಾಂ.
ಆಯ್ತು, ನಮ್ಮ ಮರಿಲಿಂಗ ಬಸವ.